ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ. ಓಕೆ, ಬನ್ನಿ, ನೀವು ಕೂಡ ಯೂಟ್ಯೂಬರ್ಸ್ ಆಗಿದ್ದರೆ ಇವತ್ತು ಒಂದು ಮೇಲ್ ಬಂದಿದೆ. ಯಾವುದು ಅಂದರೆ ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. Google payments your US withholding tax reporting documents are available. ಅಂದರೆ ಯಾವುದೇ ರೀತಿ ನೀವು ಹೆದರಬೇಕಂತಿಲ್ಲ. ಈ ಒಂದು ಮೇಲ್ನ ಉದ್ದೇಶ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಂದರೆ ಹೊಸದಾಗಿ ಯೂಟ್ಯೂಬರ್ಸ್ ಆಗಿದ್ದರೆ ಹೆದರ್ಲಿಕ್ಕೆ ಹೋಗಬೇಡಿ, ನಿಮ್ಮ ಪೇಮೆಂಟ್ ಪಕ್ಕ ಬರ್ತದೆ. ಅದು ಹೇಗೆ ಬರ್ತದೆ, ಏನು ಮಾಡಬೇಕು ಅನ್ನೋದು ನೋಡ್ತಾ ಹೋಗೋಣ ಬನ್ನಿ. Google payments your US withholding tax reporting documents are available ಅಂದರೆ ಏನು ಅಂದರೆ, ನೀವು 2024, 2023ರಿಂದ 2024 ಒಂದು ವರ್ಷದ ಮಧ್ಯದಲ್ಲಿ US ನಿಮ್ಮ ಯೂಟ್ಯೂಬಲ್ಲಿ ಬಿಟ್ಟಂತಹ ಪ್ರತಿಯೊಂದು ವಿಡಿಯೋಸ್ಗಳು US ಅಲ್ಲಿ ಎಷ್ಟು ಹಣ ಗಳಿಸಿರುತ್ತೆ, ಎಷ್ಟು ಡಾಲರ್ ಗಳಿಸಿರುತ್ತೆ, ಆ ಹಣದ ಮೇಲೆ ಟ್ಯಾಕ್ಸ್ ಎಷ್ಟು ತಗೊಂಡ್ರು, ಎಷ್ಟು ಟ್ಯಾಕ್ಸ್ ಬಂತು, ಅದರ ಸಂಪೂರ್ಣವಾದಂತಹ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಇದೆ. ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ. ಏನು ಮೆಸೇಜ್ ಅದು? ಮೆಸೇಜ್ ಏನಪ್ಪ ಅಂದರೆ ಬನ್ನಿ ನೋಡಿ, you can now find your tax reporting documents online. See, you can now find your 1042 for the tax year 2024 online. ಹೌದಾ? ಅಂದರೆ 1042 for the tax year 2024, 2024ರ ಒಂದು ಫೈಂಡ್ your ಅಂದರೆ ಒಂದು ಕೋಡ್ ಇದೆ ಅಲ್ವಾ, 1042. ಈ ಒಂದು ಕೋಡಲ್ಲಿ ನಿಮ್ಮ ಒಂದು ಸಂಪೂರ್ಣವಾದಂಥ 2024ರ ಒಂದು ಆನ್ಲೈನಲ್ಲಿ ಈ ಒಂದು ಟ್ಯಾಕ್ಸ್ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿರ್ತಾರೆ. ಅಂದರೆ ನಿಮ್ಮ ವಿಡಿಯೋಸ್ಗಳು US ಅಲ್ಲಿ ಎಷ್ಟು ಗಳಿಸಿದ್ದಾವೆ ಅದರ ಸಂಪೂರ್ಣವಾದಂತಹ ಟ್ಯಾಕ್ಸ್ ವಿವರಣೆ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ if you have chosen to receive documents by postal mail your document be mail to you. ಅಂದರೆ ನಿಮಗೆ ಪೋಸ್ಟಲ್ ಮುಖಾಂತರನೂ ಕೂಡ ನಿಮಗೆ ಮೇಲ್ ಮಾಡ್ತಾರೆ, ಇದರಲ್ಲೂ ಕೂಡ ನಿಮ್ಗೆ ಆನ್ಲೈನ್ ಮುಖಾಂತರನೂ ಕೂಡ ಮೇಲ್ ಮಾಡಿದ್ದಾರೆ, ಹೌದಲ್ವಾ? ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ನಿಮ್ಮ US tax ಯಾವ ರೀತಿಯಲ್ಲಿ ಹೋಗಿದೆ, ಯಾವ ರೀತಿ ಕಟ್ಕೊಂಡಿದ್ದಾರೆ, ಯಾವ ರೀತಿ ಬಂದಿದೆ ಅನ್ನೋ ಸಂಪೂರ್ಣವಾದಂಥ ಮಾಹಿತಿ ನೀವು ಇದರಲ್ಲೇ ಇವಾಗ ಮ್ಯಾನೇಜ್ ಟ್ಯಾಕ್ಸ್ ಇಂಪ್ರೂವ್ ಅಂತ ಇದೆ, ಹೌದಲ್ವಾ? ಮ್ಯಾನೇಜ್ ಟ್ಯಾಕ್ಸ್ ಇಂಪ್ರೂವ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿ ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ಇಟ್ಕೊಳ್ಬೋದು. ಮೇಲಿಂದ ಕೂಡ ಬರುತ್ತೆ. ನೀವು ಅಲ್ಲಿ ಆಪ್ಷನ್ ಇರುತ್ತೆ ನಿಮಗೆ, ಏನಪ್ಪ ಅಂದರೆ ಆಪ್ಷನ್ ಏನಿರುತ್ತೆ ಅಂದರೆ ಎರಡು ಆಪ್ಷನ್ಸ್ಗಳನ್ನು ಕೊಡ್ತಾರೆ ನಿಮಗೆ. ಆನ್ಲೈನ್ ಮುಖಾಂತರ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಬಿಟ್ಟರೆ ನೀವು ಇನ್ನೊಂದು ಕೆಳಗಡೆ ಇರುತ್ತೆ, ಅಲ್ಲಿ ಇಮೇಜ್ ಅದು ಮೇಲ್ ಅಂತ ಇರುತ್ತೆ, ಮೇಲ್ ಟು ಅಡ್ರೆಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ US tax ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ಮೇಲ್ ಕೂಡ ಕಳಿಸ್ತಾರೆ. ನೀವು ಆನ್ಲೈನ್ ಅಂತ ಕ್ಲಿಕ್ ಮಾಡಿದಾಗ ಆನ್ಲೈನ್ ಮೇಲ್ ಈ ರೀತಿಯಲ್ಲಿ ನಮ್ಮ ಜಿಮೇಲ್ ಅಕೌಂಟಿಗೆ ಕಳಿಸ್ತಾರೆ. ಯಾವುದೇ ಗಡಬಡಿಲ್ಲ, ಅದು ಜಸ್ಟ್ ಇನ್ಫಾರ್ಮೇಷನ್. ನಿಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋಸ್ಗಳು ಎಷ್ಟು US ಟ್ಯಾಕ್ಸನ್ನು ಕಟ್ಸ್ಕೊಂಡಿದ್ದಾರೆ ಅನ್ನೋ ವಿವರಣೆ ಅಷ್ಟೇ. ನಿಮ್ಮ ಪೇಮೆಂಟ್ ಬರುತ್ತೆ, ಯಾವುದೇ ರೀತಿ ಟೆನ್ಷನ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನೋ ವರಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಂಪ್ರೂವ್ಮೆಂಟ್ ಮಾಡಿ, ಯಾವುದೇ ರೀತಿ ಕಾರಣಕ್ಕೂ ಇದು ಮಾಡೋದು. ನಿಮ್ಗೆ ಬೇಕು ಅಂದರೆ ಮ್ಯಾನೇಜ್ ಟ್ಯಾಕ್ಸ್ ಇಂಪ್ರೂವ್ ಮೇಲಿದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಟ್ಯಾಕ್ಸ್ ಇನ್ಫಾರ್ಮೇಷನ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ತಿರ ಪ್ರೂಫಾಗಿ ಇಟ್ಕೊಳ್ಬೋದು. ಓಕೆ, thank you friends. ಈ ಒಂದು ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ಯಾವ ವಿಡಿಯೋ ಬೇಕು ಅನ್ನೋದೆಲ್ಲ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಓಕೆ.